News 5ಗೆ ಸ್ವಾಗತ. ಸದೃಢವಾದ ದೇಹ ಇದ್ರೆ ಸದೃಢವಾದ ಮನಸ್ಸು ಇರ್ತದೆ. ಆ ಸದೃಢವಾದಂತಹ ದೇಹ ಯಾವಾಗಿರ್ತದೆ ಅಂದರೆ ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಆಟದ ಜೊತೆಯಲ್ಲಿ ತೊಡಗಿಸಿಕೊಂಡಾಗ ಹಾಗೂ ದಿನನಿತ್ಯ ಯಾವುದಾದ್ರೂ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಸಾಧ್ಯ ಅಂತ ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡರು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು. ನಾಗಮಂಗಲ ತಾಲೂಕಿನ ಹೊನಕೆರೆ ಹೋಬಳಿಯ ಬ್ರಹ್ಮದೇವರಹಳ್ಳಿ ಶ್ರೀ ರಾಮಾನಂದನಾಥ ಸ್ವಾಮಿ ಪ್ರೌಢಶಾಲೆಯ ಕ್ರೀಡಾಂಗಣದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಹಾಗೂ ನಾಗಮಂಗಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ದೈಹಿಕ ಶಿಕ್ಷಣ ವಿಭಾಗದ ವತಿಯಿಂದ ಆಯೋಜಿಸಿದ್ದ 2024-25ನೇ ಸಾಲಿನ ತಾಲೂಕು ಮಟ್ಟದ ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ಉದ್ಘಾಟಿಸಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಯೋಗೇಶ್, ಮಂಡ್ಯ ಜಿಲ್ಲಾ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜೆವೈ ಮಂಜುನಾಥ್ ಅವರು ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡರನ್ನ ಸನ್ಮಾನಿಸಿದರು. ಕ್ರೀಡೆಯಲ್ಲಿ ವಿಜೇತರಾದ ಮಕ್ಕಳಿಗೆ ನಾಗಮಂಗಲ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ಜೆ ರಾಜೇಶ್, ಬ್ರಹ್ಮದೇವರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಕೊಣನೂರು ರವಿ ಅವರು ಪ್ರಶಸ್ತಿ ಪತ್ರಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಿಕೆ ರುದ್ರೇಶ್, ಬ್ರಹ್ಮದೇವರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿವಮ್ಮ ಧರ್ಮಪ್ರಸಾದ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಬ್ರಹ್ಮದೇವರಹಳ್ಳಿ ಮಹದೇವ್, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಎಚ್ಎಂ ಸುರೇಶ್, ಮಂಡ್ಯ ಜಿಲ್ಲಾ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಎನ್ ಪರಮಶಿವಯ್ಯ, ತಾಲೂಕು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷೆ ಕೆ ರತ್ನಮ್ಮ, ಶಿಕ್ಷಣ ಸಂಯೋಜಕರಾದ ಎಂಡಿ ಶಿವಕುಮಾರ್, ಮಂಜುನಾಥ್, ಪ್ರಿಯದರ್ಶಿನಿ, ಸಿಆರ್ಪಿಗಳಾದ ಕೆ ಪುಟ್ಟರಾಜು, ರಾಜು, ವಿಠಲ, ನಾಗೇಶ್, ಬಿಎಚ್ ರುದ್ರೇಶ್ ಸೇರಿದಂತೆ 5 ಹೋಬಳಿಯ ಶಾಲಾ ಶಿಕ್ಷಕರು ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ 2024ರ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆತ್ಮೀಯರಾದಂಥ ಯೋಗೇಶ್ ಸರ್ ಅವರೇ, ದೈಹಿಕ ಶಿಕ್ಷಣ Sound body is a sound mind ಅಂತ. ಸದೃಢವಾದಂಥ ದೇಹ ಇದ್ರೆ ಸದೃಢವಾದಂಥ ಮನಸ್ಸು ಇರ್ತದೆ ಅಂತ. ಆ ಸದೃಢವಾದಂಥ ಮನಸ್ಸು ಯಾವಾಗಿರ್ತದೆ ಅಂತಂದ್ರೆ, ನೀವು ಆಟೋಪಟಗಳಲ್ಲಿ ತೊಡಗಿಸ್ಕೊಂಡಂತ ಸಂದರ್ಭದಲ್ಲಿ ದಿನನಿತ್ಯ ಯಾವ್ದಾದ್ರು ಒಂದು ಚಟುವಟಿಕೆಯಲ್ಲಿ ತೊಡಗಿಸ್ಕೋಬೇಕು. ವಿದ್ಯಾರ್ಥಿಗಳು ಇವತ್ತು ತಂದೆದೋ ತಾಯಿದೋ ಒಂದು ಮೊಬೈಲ್ ಇಸ್ಕೊಂಡು ಮೊಬೈಲಲ್ಲಿ ಗೇಮ್ ಆಡೋದು, ಆಟ ಆಡೋದು, ಟಿವಿ ಮುಂದೆ ಕುತ್ಕೊಂಡು ಧಾರಾವಾಹಿ ನೋಡೋದು, ಇದರಿಂದ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಒಂದು ಶಿಸ್ತು, ಯಾವುದೇ ಒಂದು ಕ್ಷೇತ್ರದಲ್ಲಿ ಶಿಸ್ತಿದ್ದಾಗ ವಿದ್ಯಾರ್ಥಿಗಳ ಜ್ಞಾನ ಬರ್ತದೆ. ಜ್ಞಾನ ಬಂದಾಗ ಅಧಿಕಾರ ಬರ್ತದೆ, ಅಧಿಕಾರ ಬಂದಾಗ ಸಂಪತ್ತು ಬರ್ತದೆ. ಒಂದು ಗುರಿಯನ್ನ ಇಟ್ಕೋಬೇಕು ವಿದ್ಯಾರ್ಥಿಗಳು. ಯಾರಾದ್ರೂ ಆಗ್ಲಿ, ಒಲಿಂಪಿಕ್ಸ್ ಅಲ್ಲಿ ಗೆದ್ದಿರುವಂತವ್ರು ಇರ್ಬೋದು, ವಿಶ್ವ ಮಟ್ಟದಲ್ಲಿ ಗೆದ್ದಿರ್ತಕ್ಕಂಥ ಸ್ಪರ್ಧಾಳುಗಳನ್ನ ಒಂದು ಆದರ್ಶವಾಗಿ ತಗೋಬೇಕು ನಾವು. ಆಗ ತಗೊಂಡಾಗ ಅವರ ಸಾಧನೆಗಳನ್ನ ನೋಡಿ ನೀವು ಗುರಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಮಂಜಣ್ಣ ಅವ್ರು ಹೇಳಿದ್ರು, ಸೋಲು ಗೆಲುವು ಮುಖ್ಯ ಅಲ್ಲ, ಸ್ಪರ್ಧೆ ಮುಖ್ಯ ಅಂತ. ಅದು ಅಕ್ಷರಶಃ ಸತ್ಯ. ಇವತ್ತು ದೈಹಿಕ ಶಿಕ್ಷಕರು ವಿದ್ಯಾರ್ಥಿಯಲ್ಲಿ ಅಡಗಿರುವಂತ ಯಾವುದು ಕ್ರೀಡೆಗೆ ಅವರಿಗೆ ಉತ್ತೇಜನ ಕೊಟ್ಟರೆ ಅವ್ರು ಮುಂದೆ ಬರ್ತಾರೆ ಅನ್ನುವಂಥದ್ದನ್ನ ಪ್ರೋತ್ಸಾಹವನ್ನ ಕೊಡಬೇಕಾಗ್ತದೆ. ವಿದ್ಯಾರ್ಥಿಗಳು ಇವತ್ತು ಕ್ರೀಡೆನಲ್ಲಿ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದವರೆಗೆ ಹೋಗಿ ತನ್ನ ಹುಟ್ಟಿದ ಊರಿಗೆ, ತಾನು ಕಲಿತಂತ ಶಾಲೆಗೆ, ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಹೆಸರು ತರುವಂತ ಕೆಲಸವನ್ನ ಮಾಡುವ ಶಕ್ತಿ ನಿಮ್ಮೆಲ್ಲರಿಗೂ ಇದೆ. ಅಂತ ಸುಪ್ತ ಪ್ರತಿಭೆಗಳನ್ನ ಹೊರತರುವಂತ ಕೆಲಸವನ್ನ ಶಿಕ್ಷಕರು ಮಾಡಬೇಕಾಗ್ತದೆ. ಜೊತೆಗೆ ದೈಹಿಕವಾಗಿ ತೊಡಗಿಸ್ಕೊಂಡಂತ ಸಂದರ್ಭದಲ್ಲಿ ಆರೋಗ್ಯವಂತವಾಗಿರ್ತೀವಿ. ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು 1.25 ಲಕ್ಷಕ್ಕೂ ಹೆಚ್ಚು ಜನ ಇವತ್ತು ಸಕ್ಕರೆ ಕಾಯಿಲೆ ಇರ್ತಕ್ಕಂತ ಪೋಷಕರು, ಮಕ್ಕಳಿಂದ ಹಿಡಿದು ಪೋಷಕರುವರೆಗೆ ಇದ್ದಾರೆ. 1.5 ಲಕ್ಷಕ್ಕೂ ಹೆಚ್ಚು BP ಇರುವಂತವ್ರು ಇದ್ದಾರೆ.